ಸ್ವಚ್ಛರೊಳಗೊಂದಾಗಿ ಪವಿತ್ರವಾಗಿ ಅನನ್ಯ ಪರಿಮಳವ ಬೀರಿ, ಸ್ವಚ್ಛರೊಳಗೊಂದಾಗಿ ಪವಿತ್ರವಾಗಿ ಅನನ್ಯ ಪರಿಮಳವ ಬೀರಿ, ಭೀತಿ ಮೀರಿದ ಅಂತ್ಯದ ಅರಿವಿಗೆ ಪ್ರಸ್ತುತವೇ ಪ್ರಾಧಾನ್ಯವಾಗಿ, ಮುಂದಿಹರ ಬೀಳ್ಕೊಟ್ಟು ಸಾಲಿನಲಿ ಸರದಿಗೆ ಕಾದು ಸಂಯಮದಿ ಸೇವೆಗಪ್ಪಣೆ ಬರಲು ನಿರ್ಲಿಪ್ತ ಭಾವದಲ್ಲಿ ಸ್ವಯಂ ಅರ್ಪಣೆಗಿಳಿದು ಪ್ರಜ್ವಲಿಪ ಜ್ಯೋತಿಯಾಗುರಿದು ಭಗವತ್ ಸಮರ್ಪಣೆಯಾಗಿ ದೇವಕೃಪೆಯನ್ನು ಹಂಚಿ ಕೈಂಕರ್ಯ ಪೂರೈಸಿ ನಿಶ್ಶೇಷವಾಗುವ ಕರ್ಪೂರದಂತೆ ಕೃತಾರ್ಥವಾಗಲಿ ಎಂದು ಹರಸು ಗುರುವೇ ನನ್ನ ಬಾಳು. ಕರ್ಪೂರದಂತೆ ಕೃತಾರ್ಥವಾಗಲಿ ಎಂದು ಹರಸು ಗುರುವೇ ನನ್ನ ಬಾಳು.